Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಣ. ಇದು ನಾಟಿ ಬೆಳ್ಳುಳ್ಳಿ ನಾಟಿ ಶುಂಠಿದ ಪೇಸ್ಟು. ನೋಡಿ, ಇದು ಪೇಸ್ಟು ಈ ಥರ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಫ್ಲೇವರ್ಫುಲ್ ಆಗಿರುತ್ತೆ. ಇದು ನೋಡಿ, ನಾಟಿ ಬೆಳ್ಳುಳ್ಳಿ ನಮ್ಮ ಕಡೆ ಸಿಗತ್ತೆ ಇದು ಈ ಥರ. ಇದು ಸಿಪ್ಪೆ ತೆಗಿಲಿಕ್ಕೆ ಬರಲ್ಲ, ತುಂಬಾ ಚಿಕ್ಕ ಚಿಕ್ಕದಾಗಿರುತ್ತೆ, ಸಿಪ್ಪೆನೂ ತೆಳುವಾಗಿರುತ್ತೆ, ಸ್ವಲ್ಪ ರೆಡ್ಡಿಶ್ ಕಲರಲ್ಲಿ ಇರುತ್ತೆ ಇದು ಬೆಳ್ಳುಳ್ಳಿ. ನೋಡಿ, ಅದನ್ನು ಚೆನ್ನಾಗಿ ನೀಟಾಗಿ ಕುಟ್ಕೊಂಡು ಎಲ್ಲ ಉಪ್ಪು ಮಾಡಿ ಇಟ್ಕೊಂಡಿದ್ದೀನಿ. ಈ ಶುಂಠಿನ ಚೆನ್ನಾಗಿ ತೊಳೆದು ಸಿಪ್ಪೆ ತೆಕ್ಕೊಂಡು ಅದನ್ನು ಒಂದು 10 ನಿಮಿಷ ಕಾಲು ಗಂಟೆ ಬಟ್ಟೆ ಮೇಲೆ ಹಾರಾಕಿ ಒಣಗಿಸ್ಕೊಂಡು ತೆಕ್ಕೊಂಡಿದ್ದೀನಿ. ನೋಡಿ, ಜವಾರಿ ಬೆಳ್ಳುಳ್ಳಿ ಮತ್ತು ಶುಂಠಿ. ಜವಾರಿ ಬೆಳ್ಳುಳ್ಳಿ 1/4 kg ಇದೆ, ಶುಂಠಿ 150 ಗ್ರಾಮಷ್ಟು ಇದೆ. ಇದನ್ನು ಚೆನ್ನಾಗಿ ಒಂದು ಜಾರಿಗೆ ಹಾಕ್ಕೊಂಡು ಉಪ್ಪು ಹಾಕೊಳ್ಳೋಣ. 1.5 ಸ್ಪೂನು ಉಪ್ಪು ಹಾಕೋಣ. 1 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ಈ ಅರಿಶಿನ ಪುಡಿ ಹಾಕೋದ್ರಿಂದ ಫ್ಲೇವರು, ಟೇಸ್ಟು ಬೆಳ್ಳುಳ್ಳಿ ಶುಂಠಿದು ಹಾಗೇ ಇರುತ್ತೆ, ತುಂಬಾ ಟೇಸ್ಟಿಯಾಗಿ ಹಾಗೇ ಇರುತ್ತೆ ಒಂದು ವರ್ಷದವರೆಗೂ ಇಟ್ಟರು. ನೋಡಿ, ಇದು 0.75% ಆಗಿದೆ ಇದು ನೈಸು. ಇದಕ್ಕೆ ನೀರು ಬದಲಿಗೆ ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ರುಬ್ಬೋದ್ರಿಂದ ಹಾಳಾಗದೆ ತುಂಬಾ ಸಾಫ್ಟಾಗಿ ಆಗತ್ತೆ ಇದು ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ನೋಡಿ, ಈಗ ರುಬ್ಕೊಂಬರ್ತೀನಿ. ನೈಸಾಗಿ, ತುಂಬಾ ನೈಸಾಗಿ ಆಗಿದೆ ಇದು. ಈ ಉಪ್ಪು, ಅರಿಶಿನ ಪುಡಿ, ಎಣ್ಣೆ ಹಾಕೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಳಾಗೋದಿಲ್ಲ. ಅರಿಶಿನ ಪುಡಿ ಕಲರ್ ಇಷ್ಟ ಆಗೋಲ್ಲ ಅಂದರೆ ಒಂದು 3 ನಿಂಬೆಹಣ್ಣು ಹಚ್ಕೊಂಡು ರಸ ತೆಕ್ಕೋಬೇಕು. ಆ ರಸನ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ರುಬ್ಬಿಟ್ಕೊಂಡ್ರೆ ಕಲರ್ ಬರಲ್ಲ, ಹಾಳಾಗದೆ ಹಾಗೇ ಇರುತ್ತೆ. 2-3 ವಿಧಾನದಲ್ಲಿ ಮಾಡ್ತಾರೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು. ನಾನು ಈ ವಿಧಾನದಲ್ಲಿ ಮಾಡಿದ್ದೀನಿ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಒಂದು ಗಾಜಿನ ಬಾಟ್ಲಿಗಾಗಲಿ ಇಲ್ಲ ಒಂದು ಪ್ಲಾಸ್ಟಿಕ್ ಕಂಟೈನರ್ಗಾಗಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಡೀಪ್ ಫ್ರೀಝರಲ್ಲಿ ಇಟ್ಕೋಬೇಕು. ಇದನ್ನು ಒಂದು ವರ್ಷಗಳ ಕಾಲ ಬಳಸ್ಕೋಬೋದು. ಸ್ವಲ್ಪ ಡೈಲಿ ಬಳಸಲಿಕ್ಕೆ ತೆಕ್ಕೊಂಡು ಇಟ್ಕೊಂಡ್ರೆ ಒಂದು ವರ್ಷ ಬರುತ್ತೆ.